ನಮಸ್ಕಾರ ವೀಕ್ಷಕರೇ, MythendraQuotes ಚಾನಲ್ಗೆ ಸ್ವಾಗತ. ಇಂದು 2026ರಲ್ಲಿ ಯಾವ ರಾಶಿಗಳಿಗೆ ತಕ್ಷಣದ ಹಣ ಯೋಗ ಬಲವಾಗಿ ಸಿಗುತ್ತದೆ ಎಂಬುದನ್ನು ವಿವರವಾಗಿ ತಿಳಿದುಕೊಳ್ಳೋಣ. ತಕ್ಷಣದ ಹಣ ಯೋಗ ಎಂದರೆ ಅಕಸ್ಮಾತ್ ಆಗಿ ಬರುವ ಲಾಭಗಳು, ಲಾಟರಿ, ಜ್ಯಾಕ್‌ಪಾಟ್, ಬೋನಸ್ ಹಣ ತಲುಪುವುದು, ಹಳೆಯ ಬಾಕಿ ಮೊತ್ತಗಳು ಮರಳಿ ಸಿಗುವುದು ಅಥವಾ ಒಂದು ದೊಡ್ಡ ಅವಕಾಶದಿಂದ ತಕ್ಷಣ ಹಣ ಹರಿದು ಬರುವ ಸ್ಥಿತಿ. 2026ರಲ್ಲಿ ಗ್ರಹ ಚಲನೆ, ವಿಶೇಷವಾಗಿ ಶನಿಯ ಚಲನೆ, ಗುರು ಗ್ರಹದ ಸ್ಥಾನ, ರಾಹು ಕೇತು ಬದಲಾವಣೆಗಳು, ಅದು ಯಾವ ರಾಶಿಗಳಿಗೆ ಅದ್ಭುತ ಹಣಯೋಗಗಳನ್ನು ತರುತ್ತವೆ, ಆ ರಾಶಿಗಳು ಯಾವುವು ಮತ್ತು ಆ ರಾಶಿಗಳಿಗೆ ಹೇಗೆ ಲಾಭ ಸಿಗುತ್ತದೆ? ಬನ್ನಿ, ಇವುಗಳ ಬಗ್ಗೆ ಒಂದೊಂದಾಗಿ ಆಳವಾಗಿ ನೋಡೋಣ. 1. ಧನು ರಾಶಿ, 2026ರ ದೊಡ್ಡ ಹಣಯೋಗದ ರಾಣಿ. 2026ರಲ್ಲಿ ಧನು ರಾಶಿಯವರಿಗೆ ಗುರುಗ್ರಹದ ದೊಡ್ಡ ಆಶೀರ್ವಾದವಿದೆ. ಗುರು 5ನೇ ಮತ್ತು 11ನೇ ಭಾವಗಳ ಮೇಲೆ ಉತ್ತಮ ದೃಷ್ಟಿ ಹಾಕುವುದರಿಂದ ಧನು ರಾಶಿಯವರಿಗೆ ಹಣಕಾಸಿನ ಲಾಭಗಳು, ಅಕಸ್ಮಾತ್ ಹಣ ಸಿಗುವ ಯೋಗ, ಸರ್ಕಾರಿ ಯೋಜನೆಗಳಿಂದ ಲಾಭ, ಹಳೆಯ ಹೂಡಿಕೆಗಳಿಂದ ದೊಡ್ಡ ರಿಟರ್ನ್ಸ್, ಲಾಟರಿ ಅಥವಾ ಜ್ಯಾಕ್‌ಪಾಟ್ ಯೋಗ, ವಿದೇಶದಿಂದ ಹಣ ಬರೋದು, ಕೋರ್ಟ್ ಅಥವಾ ಡಾಕ್ಯುಮೆಂಟ್ ಸಂಬಂಧಿತ ಹಣ ಕ್ಲಿಯರ್ ಆಗುವುದು. ಈ ವರ್ಷ ಧನು ರಾಶಿಯವರು ಮಾಡುವ ಚಿಕ್ಕ ಪ್ರಯತ್ನಕ್ಕೂ ದೊಡ್ಡ ಫಲ ಸಿಗುತ್ತದೆ. ವಿಶೇಷವಾಗಿ ಮಾರ್ಚ್ನಿಂದ ಜುಲೈ ನಡುವೆ ತಕ್ಷಣದ ಹಣ ಯೋಗ ಬಲವಾಗಿರುತ್ತದೆ. 2. ತುಲಾ ರಾಶಿ, 2026ರ ಸಹಜ ಧನ ಪ್ರವಾಹ. ತುಲಾ ರಾಶಿಯವರಿಗೆ 2026 ಹಣಕಾಸು ದೃಷ್ಟಿಯಿಂದ ಅಚ್ಚರಿಗಳ ವರ್ಷ. ಶನಿ 5ನೇ ಭಾವದ ದೃಷ್ಟಿಯಿಂದ ಮತ್ತು ಗುರು 8ನೇ ಭಾವದ ಬದಲಾವಣೆಯಿಂದ ಸಡನ್ ಮನಿ ಗೇನ್ ಯೋಗ ಬಲವಾಗುತ್ತದೆ. ಇದರಿಂದ ಹಣಕಾಸಿನ ಲಾಭಗಳು, ಆಕಸ್ಮಿಕ ಬೋನಸ್, ವ್ಯವಹಾರದಲ್ಲಿ ದೊಡ್ಡ ಡೀಲ್, ಹೆರಿಟೇಜ್ ಹಣ ಅಥವಾ ಕುಟುಂಬ ಆಸ್ತಿ, ಬ್ಯಾಂಕ್ ಬಾಕಿ ಅಥವಾ ಗ್ರಾಚ್ಯುಟಿ ಸಿಗುವುದು, ಹಳೆಯ ಹಣ ಮರಳಿ ಬರುವುದು, ಷೇರು ಮಾರ್ಕೆಟ್, ಮ್ಯೂಚುವಲ್ ಫಂಡ್ಸ್ನಲ್ಲಿ ತಕ್ಷಣದ ಲಾಭವಾಗುವ ಸಂಭವವಿರುತ್ತದೆ. ತುಲಾ ರಾಶಿಗೆ ವಿಶೇಷ ಯೋಗ, ಅಪೇಕ್ಷೆಯಿಲ್ಲದ ಹಣ ತಲೆದೋರೋದು. ವಿಶೇಷವಾಗಿ ಆಗಸ್ಟ್ನಿಂದ ಅಕ್ಟೋಬರ್ರವರೆಗೆ ಸಂಪೂರ್ಣ ಭಾಗ್ಯಶಾಲಿಯಾಗಿರುತ್ತದೆ. 3. ಮೇಷರಾಶಿ, ಶನಿ ಪ್ರವೇಶ, ಹಣದ ಪ್ರಬಲ ಜಾಗೃತಿ. 2026ರಲ್ಲಿ ಮೇಷರಾಶಿಯು ಸಡೆಸಾತಿ ಮೊದಲ ಹಂತದಲ್ಲಿರುತ್ತದೆ. ಜನರು ಇದನ್ನು ಭಯಪಡುತ್ತಾರೆ, ಆದರೆ ಮೇಷರಾಶಿಗೆ ಇದು ಹಣಯೋಗವನ್ನು ಸೃಷ್ಟಿಸುತ್ತದೆ. 12ನೇ ಭಾವದಲ್ಲಿ ಶನಿಯು ವಿದೇಶ ಸಂಬಂಧಿತ ಬೃಹತ್ ಅವಕಾಶಗಳನ್ನು ತರುತ್ತದೆ. ತಕ್ಷಣದ ಹಣ ಯೋಗ, ವಿದೇಶ ಆಫರ್ ಮೂಲಕ ದೊಡ್ಡ ಹಣ, ಹೊಸ ಕೆಲಸ, ಹೊಸ ರೋಲ್, ದೊಡ್ಡ ವೇತನ, ಅಪ್ರತೀಕ್ಷಿತ ಜ್ಯಾಕ್‌ಪಾಟ್, ಆಕಸ್ಮಿಕ ಆಸ್ತಿ ಲಾಭ, ಸ್ವಂತ ವ್ಯವಹಾರ ಆರಂಭಿಸಿ ತಕ್ಷಣ ಲಾಭ, ಫ್ರೀಲಾನ್ಸ್ ಆನ್ಲೈನ್ ಆದಾಯ ತಕ್ಷಣ ಹೆಚ್ಚಾಗುವುದು. ಮೇಷರಾಶಿಯವರಿಗೆ ಜುಲೈನಿಂದ ಡಿಸೆಂಬರ್ವರೆಗೆ 2026 ಹಣದ ಸುರಿಮಳೆಯ ಮಾಸಗಳು.
4. ಮಿಥುನ ರಾಶಿ, ಗುರುಗ್ರಹದ ಮಹಾಲಾಭ. 2026ರಲ್ಲಿ ಮಿಥುನ ರಾಶಿಗೆ ಗುರುಗ್ರಹ 11ನೇ ಭಾವದ ಮೇಲೆ ದೃಷ್ಟಿ ಹಾಕುವುದರಿಂದ ಆಕಸ್ಮಿಕ ಧನಯೋಗ ಉಂಟಾಗುತ್ತದೆ. ಹಣಕಾಸು ಯೋಗಗಳು, ಮನುಷ್ಯರಿಂದ ಲಾಭ, ಅಪ್ರತೀಕ್ಷಿತ ಲಾಭದ ಅವಕಾಶ, ಹೊಸ ವ್ಯವಹಾರದಲ್ಲಿ ತಕ್ಷಣ ಲಾಭ, ಹಳೆಯ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿ ಹಣ ಬರುವುದು, ಡಿಜಿಟಲ್ ಎರ್ನಿಂಗ್ಸ್ ಹೆಚ್ಚಾಗುವುದು, ಕಮಿಷನ್ ಶೇರ್ ಲಾಭ. ಮಿಥುನಕ್ಕೆ ಏಪ್ರಿಲ್ನಿಂದ ಆಗಸ್ಟ್ ನಡುವೆ ಹಣದ ಪ್ರಮಾಣ ಹೆಚ್ಚಾಗುತ್ತದೆ. 2026ರಲ್ಲಿ ಸಾಮಾನ್ಯವಾಗಿ ತಕ್ಷಣದ ಹಣ ಯೋಗ ಬಲವಾದ ತಿಂಗಳುಗಳು March, June, August, October, December. ಈ ತಿಂಗಳಲ್ಲಿ ಗ್ರಹಚಲನೆ ತಕ್ಷಣದ ಧನಯೋಗಕ್ಕೆ ಬಲವಾಗಿ ಕೆಲಸ ಮಾಡುತ್ತದೆ. ತಕ್ಷಣದ ಹಣ ಯೋಗವನ್ನು ಹೆಚ್ಚಿಸಲು ಈ ಜ್ಯೋತಿಷ್ಯ ಸಲಹೆಗಳನ್ನು ಪಾಲಿಸಿ. 1. ಪ್ರತಿದಿನ 21 ಬಾರಿ ಶನಿ ಮಂತ್ರ ಜಪ, ಓಂ ಶಂ ಶನೈಶ್ಚರಾಯ ನಮಃ. 2. ಗುರುವಾರ ಹಳದಿ ಬಟ್ಟೆ ಧರಿಸುವುದು. 3. ಶನಿವಾರ ತಿಲದ ದೀಪ ಹಚ್ಚುವುದು. 4. ನಿಮ್ಮ ಜನ್ಮ ನಕ್ಷತ್ರ ದಿನದಲ್ಲಿ 10 ನಿಮಿಷ ಧ್ಯಾನ. 5. ಹಣವನ್ನು ಗೌರವಿಸುವ ಕ್ರಮ, ಉಳಿತಾಯ ಮತ್ತು ನಿಯಮಿತತೆ. ಇವು ತಕ್ಷಣದ ಹಣ ಯೋಗವನ್ನು ಮತ್ತಷ್ಟು ಬಲಪಡಿಸುತ್ತವೆ. ವೀಕ್ಷಕರೇ, 2026 ವರ್ಷ ಕೆಲವು ರಾಶಿಗಳಿಗೆ ಹಣದ ಸುರಿಮಳೆಯ ವರ್ಷ. ಧನು, ತುಲಾ, ಮೇಷ ಮತ್ತು ಮಿಥುನ ರಾಶಿಗಳವರು, ಇದು ನಿಮಗೆ ಬೃಹತ್ ಲಾಭದ ಚಕ್ರ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, MythendraQuotes channel subscribe ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜ್ಯೋತಿಷ್ಯ ರಹಸ್ಯದೊಂದಿಗೆ ಭೇಟಿಯಾಗುತ್ತೇವೆ. ಧನ್ಯವಾದಗಳು.